ರಾಮಮಂದಿರ ಉದ್ಘಾಟನೆಯ ದಿನ ಅಂದ್ರೆ ನಿನ್ನೆ ಮನೆ ಮುಂದೆ ದೀಪೋತ್ಸವವನ್ನ ಹಚ್ಚಲಾಗಿತ್ತು. ಅದೇ ಸಂದರ್ಭದಲ್ಲಿ ಪವಾಡವೇ ನಡೆದಿದೆ. ಮನೆ ಮುಂದೆ ಹಚ್ಚಿಟ್ಟಿದ್ದಂತಹ ದೀಪದಲ್ಲಿ ಪವಾಡ ನಡೆದಿರುವಂಥದ್ದು. ಆರಿ ಹೋಗಿದಂತ ದೀಪ ಇದ್ದಕ್ಕಿದ್ದಂತೆ ಬೆಳಗ್ಗೆ ಪವಾಡವೇ ನಡೆದಿದೆ. ಈ ಘಟನೆ ನಡೆದಿರುವುದು Vijayapura ಜಿಲ್ಲೆಯ ಬಸವನ ಬಾಗೇವಾಡಿಯ ಮನಗೂಳಿ ಪಟ್ಟಣದಲ್ಲಿ. ಆರಿ ಹೋಗಿದ್ದಂತ ದೀಪ ಏಕಾಏಕಿ ಬೆಳಗಿ ಬೆರಗನ್ನು ಮೂಡಿಸಿದೆ. ನಾಗರಾಜ್ ಬಿರಾದರ ಮನೆಯ ಕಾಂಪೌಂಡ್ನಲ್ಲಿ ಪವಾಡವೇ ನಡೆದಿದೆ. ಹಸುವಿಗೆ ಆಹಾರ ನೀಡುವಂತಹ ಸಂದರ್ಭದಲ್ಲಿ ದೀಪ ಹಾರಿ ಹೋಗಿತ್ತು. ಇನ್ನು ಹಾರಿ ಹೋಗಿದಂತಹ ದೀಪ ಬೆಳಗ್ಗೆ ಅಲ್ಲಿದ್ದಂತಹ ಜನರಿಗೆ ಬೆರಗು ಮೂಡಿಸಿದೆ. ಇದು ಶ್ರೀರಾಮಚಂದ್ರನ ಪವಾಡವೇ ಅಂತ ಅಲ್ಲಿನ ಜನರು ನಂಬ್ತಾ ಇದ್ದಾರೆ. ರಾಮಮಂದಿರ ಉದ್ಘಾಟನೆಯ ದಿನ ದೇಶದಾದ್ಯಂತ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಇದೇ ಸಂದರ್ಭದಲ್ಲಿ Deepotsava ಎಲ್ಲೆಡೆ ನಾವು ಕಾಣ್ತಾ ಇದ್ವಿ. ಇನ್ನು ಹಸುವಿಗೆ ಅಲ್ಲಿ ಊಟ ಕೊಡುವಂತಹ ಸಂದರ್ಭದಲ್ಲಿ, ಅಕ್ಕಿ ಬೆಲ್ಲ ತಿನ್ನಿಸುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ದೀಪ ಹಾರಿ ಹೋಗಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಆ ದೀಪ ಬೆಳಗಿ ಅಲ್ಲಿ ಪವಾಡವನ್ನೇ ಮೂಡಿಸಿದೆ. ಇನ್ನು ಈ ಘಟನೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನಡೆದಿರುವುದು Vijayapura ಜಿಲ್ಲೆಯ ಬಸವನ ಬಾಗೇವಾಡಿಯ ಮನಗೂಳಿ ಪಟ್ಟಣದಲ್ಲಿ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಹಸುವಿಗೆ ಅಕ್ಕಿ ಬೆಲ್ಲ ಕೊಡ್ತಾ ಇದ್ದಾರೆ ಒಂದು ಬದಿಯಲ್ಲಿ, ಮತ್ತೊಂದು ಬದಿಯಲ್ಲಿ ದೀಪ ಬೆಳಗ್ತಾ ಇರುವಂತಹ ದೃಶ್ಯಗಳು. ಆ ದೀಪ ಇದ್ದಕ್ಕಿದ್ದಂತೆ ಆರಿ ಹೋಗಿತ್ತು. ಇನ್ನು ಅಕ್ಕಿ ಬೆಲ್ಲ ತಿನ್ನಿಸುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಆ ದೀಪ ಹೊತ್ತಿ ಉರಿದಿರೋದು ಅಲ್ಲಿನ ಜನರಲ್ಲಿ ಒಂದು ರೀತಿ ಕ್ಯೂರಿಯಾಸಿಟಿನ ಹುಟ್ಟಿಸುತ್ತೆ. ಹೇಗೆ ಈ ದೀಪ ಬಂತು, ಇದು ಶ್ರೀರಾಮಚಂದ್ರನ ಪವಾಡವೇ ಅಂತ ಅಲ್ಲಿನ ಜನ ನಂಬ್ತಾ ಇದ್ದಾರೆ. ಅಲ್ಲಿ ವಿಡಿಯೋ ಕೂಡ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದು ಬದಿಯಿಂದ ಅಲ್ಲಿ ಅಕ್ಕಿಗೆ, ಹಸುವಿಗೆ ಅಕ್ಕಿ ಮತ್ತು ಬೆಲ್ಲವನ್ನ ತಿನ್ನಿಸ್ತಾ ಇದ್ದಾರೆ ವೃದ್ಧರವರು. ಅದೇ ಸಂದರ್ಭದಲ್ಲಿ ವಿಡಿಯೋ ಕೂಡ ಮಾಡ್ತಿದ್ದಾರೆ. ಒಂದು ಬದಿಯಿಂದ ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ದೀಪ ಹಾರಿದೆ, ಮತ್ತೊಂದು ಬದಿಯ ದೃಶ್ಯಗಳನ್ನ ನೋಡ್ತಿದ್ರಿ. ಒಂದು ಬದಿಯಲ್ಲಿ ಆರಿ ಹೋಗಿರುವಂತಹ ದೀಪವನ್ನ ನೋಡ್ತಾ ಇದ್ದೀರಿ, ಮತ್ತೊಂದು ಬದಿಯಲ್ಲಿ ಬೆಳಗಿರುವಂತಹ ದೀಪವನ್ನ ನೋಡ್ತಾ ಇದ್ದೀರಿ. ಇದ್ದಕ್ಕಿದ್ದಂತೆ ಆರಿ ಹೋಗಿದಂತಹ ದೀಪ ಬೆಳಗ್ತಾ ಇರುವಂತಹ ದೃಶ್ಯಗಳು ಅಲ್ಲಿದ್ದಂತಹ ಜನರಿಗೆ ಮೂಕ ವಿಸ್ಮಿತರನ್ನಾಗಿ ಮಾಡಿಸಿದೆ. ಈ ದೀಪ ನಿಜಕ್ಕೂ ಕೂಡ ದೀಪ ಅಂದ್ರೇನೆ ಆ ಬೆಳಕಂದ್ರೇನೆ ಆ ದೇವರ ಸ್ವರೂಪ ಅಂತ ಸಹಜವಾಗಿ ಎಲ್ಲರೂ ಕೂಡ ನಂಬ್ತಾರೆ. ಹಾಗಾಗಿ ಶ್ರೀರಾಮಚಂದ್ರ ಪ್ರಭುವಿನ ಕೃಪಾ ಕಟಾಕ್ಷದಿಂದಲೇ ಈ ದೀಪ ಬೆಳಗಿದೆ ಅನ್ನೋದು ಅಲ್ಲಿನ ನಂಬಿಕೆ.